ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಇಲ್ಲಿ 7 ಮಿಷನ್ ಬಂದ ಮೇಲೆ ಮತ್ತು ಯಳಂದೂರಿಗೆ 3 ಮಿಷನ್ ಬಂದಿದೆ. ಯಳಂದೂರಿಗೆ 3 ಮಿಷನ್ ಈಗಾಗಲೇ ಅಲ್ಲಿಯ ಡಾಕ್ಟರ್ ಶ್ರೀಧರ್ ಅವರು ವೈದ್ಯಾಧಿಕಾರಿಗಳು, ಅಲ್ಲೂ ಕಾರ್ಯಚಟುವಟಿಕೆ ಪ್ರಾರಂಭ ಆಗಿದೆ. ಅಲ್ಲಿ ಒತ್ತಡ ಇಲ್ಲಿ ಕಮ್ಮಿ ಆಗಿದೆ. ಅನೂರು ಒತ್ತಡನೂ ಕೂಡ ಇಲ್ಲಿ ಆಗಿದೆ. ನಮ್ಮ ಶಿಲ್ಪಾನಾಗ್ DC madam ಅವರು CRS ಫಂಡಲ್ಲಿ, ಮೈನ್ಸಿಂದಲೇ DRCRS ಫಂಡಲ್ಲಿ ಅಲ್ಲಿ ರಾಮಾಪುರಕ್ಕೆ ಅಲ್ಲೊಂದು 3 ಡಯಾಲಿಸಿಸ್ ಮಿಷನ್ ಹೌಸ್, ಅಲ್ಲಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಇಲ್ಲ ಅಂತೇಳಿ ಅದು ನಿರ್ವಹಣೆ ಮಾಡಲಿಕ್ಕೆ ಅವಕಾಶ ಆಗಿರಲಿಲ್ಲ. I think it is solved now. ಈಗ ಅದು ಚಾಲನೆ ದೊರಕಿದೆ. ಸೊ ಕೊಳ್ಳೇಗಾಲದ ಆಸ್ಪತ್ರೆಗೆ ಆ ಒತ್ತಡ ಏನಿತ್ತು, more than 50 patients used to wait day by day, ಅದು ಕಮ್ಮಿ ಆಗಿದೆ. ಹಾಗಾಗಿ ಇವತ್ತು ಹಂತ ಹಂತವಾಗಿ ಇನ್ನೂ 2 ಮಿಷನ್ ಬಂದರೆ 9 ಮಿಷನ್ ಇಲ್ಲಿ. ಆಮೇಲೆ ಹೊಸ ಏಜೆನ್ಸಿಗೆ ಟೆಂಡರ್ ಕೊಟ್ಟಿದ್ದಾರೆ ಸರ್ಕಾರ. ಅವ್ರು ಬಂದಲ್ಲಿ ಯಾವುದೇ ಸಮಸ್ಯೆಗಳಾಗಿಲ್ಲ. ಅವರಿಗೆ ಟೆಕ್ನಿಷಿಯನ್ಸ್ಗೆ ಪೇಮೆಂಟ್ಸ್ ವಿಚಾರದಲ್ಲಿ ಸಮಸ್ಯೆ ಆಗ್ತಾಯಿತ್ತು. ಅವರು ಪ್ರತಿ ಸಲನೂ ಸ್ಟ್ರೈಕ್ ಮಾಡ್ತಿದ್ರು ಬೆಂಗಳೂರಿಗೆ ಹೋಗಿ, ಅದು ನಿಂತಿದೆ. ಇನ್ನೂ 2 ಮಿಷನ್ ಅಥವಾ 3 ಮಿಷನ್ ಆ್ಯಡ್ ಆದರೆ no waiting list for dialysis in Kollegal ಆಸ್ಪತ್ರೆ, ಅದು ಇಂಪಾರ್ಟೆಂಟ್. ಆ ರೀತಿಯಲ್ಲಿ ನಮ್ಮ ವೈದ್ಯಾಧಿಕಾರಿಗಳು ಇಲ್ಲಿ ಬಹಳ ಕರ್ತವ್ಯ ದೃಷ್ಟಿಯಿಂದ ಉತ್ತಮವಾದ ರೀತಿಯಲ್ಲಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಇತ್ತೀಚೆಗೆ ನನಗೆ ಫೀಡ್ಬ್ಯಾಕ್ ಬರ್ತಾ ಇದೆ. ಅವರೆಲ್ಲ ನಮ್ಮ ಸೇವಿಯರ್ಸ್ ಅಲ್ವಾ? ನಾವು ಅನಾರೋಗ್ಯಕ್ಕೊಳಗಾದ ಅವ್ರು ಹೋದಾಗ ಅವರೇ ನಮಗೆ ದೇವರು. ಅವರು ನಮಗೆ ಆರೋಗ್ಯವಂತರಾಗಿ ಕಳಿಸ್ಕೊಟ್ರೆ ನಾವು ದೇವ್ರ ಥರ ಪೂಜಿಸ್ತೀವಿ ಡಾಕ್ಟರ್ಗಳನ್ನು, ಅಲ್ವಾ? ಹಾಗಾಗಿ they are our saviours ಅಂತ ನಾನು ಯಾವಾಗಲೂ ಕೂಡ ಮಾತಾಡ್ತಾ ಇದ್ದೆ. ಕೋವಿಡ್ ಸಂದರ್ಭದಲ್ಲಿ ನಾನು ಕೂಡ I was also Covid patient, I was admitted, but they saved me. Will power ಇತ್ತು ನನ್ಗೆ ಕಾಣುತ್ತೆ. ನಮ್ಮ ಮನೇಲಿ ನಾವೆಲ್ಲ ಮಲಗಿಬಿಟ್ಟಿದ್ವಿ, ಏನೋ ದೇವ್ರ ದೊಡ್ಡವನು, ಎಲ್ಲ ವೈದ್ಯರ ಶುಶ್ರೂಷೆಯಿಂದ ಎಲ್ಲ ಗುಣಮುಖರಾಗಿ we came back, ಮನೆಗೆ ಬಂದ್ವಿ. ಹಾಗಾಗಿ ವೈದ್ಯರನ್ನು ಕೂಡ ನಾವು ಭಾಳ ಗೌರವಿಸ್ಬೇಕು. ನಾನು ಹೇಳೋದು, ಕೆಲವರು ನನಗೆ ದೂರ ಬಂದಿರೋದು ಒಂದೇ complaint, they come very late to our duty in the morning hours ಅಂತಕ್ಕಂಥ. Am I sure, sir? <laughs> ಭಾಳ ತಡವಾಗಿ ಬರ್ತಾರೆ ಅಂತಕ್ಕಂಥ. ನಾನು ಯಾವಾಗಲೂ ರಾಜಶೇಖರ್ ಅವರಿಗೆ, DH ಅವರಿಗೆ ಕಂಪ್ಲೇಂಟ್ ಮಾಡಿದ್ದೀನಿ, ದಯವಿಟ್ಟು ನೀವು ಹೋಗಿ ಚೆಕ್ ಮಾಡಬೇಕು, ಇವರು ಅಟೆಂಡೆನ್ಸ್ನ ನೀವು ಮಾರ್ಕ್ ಮಾಡಬೇಕು ಅಂತ ಹೇಳಿ. ಈಗೆಲ್ಲ ಸ್ವಲ್ಪ ಮಟ್ಟಿಗೆ ನನ್ನ ಒಂದು ವಿಶ್ವಾಸಕ್ಕೆ, ನನ್ನ ಕೋರಿಕೆಯನ್ನು ಮನ್ನಿಸಿ ಬರ್ತಾ ಇದ್ದಾರೆ ಅಂತ ನಾನು ನಂಬಿದ್ದೇನೆ. ಏನು ಡಾಕ್ಟರ್? ಓಕೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯ ಪೂಜಾ ಕಾರ್ಯ ನೆರವೇರಿ ಇವತ್ತು ಅದಕ್ಕೆ ಚಾಲನೆ ಕೊಟ್ಟಿದ್ದೇನೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ. ಉತ್ತಮ ಗುಣಮಟ್ಟದ ಕಟ್ಟಡವನ್ನು ಕಟ್ಟುವವರಾಗಿ ನೀವು. You are too young, ನಿಮ್ಮ ಇನ್ನೂ ಕೂಡ ಸರ್ವಿಸ್ ಭಾಳ ಇದೆ. ಚೆನ್ನಾಗಿ you grow in the field of construction ಅಂತ ಹೇಳಿ ತಮ್ಮೆಲ್ಲರೂ ಕೂಡ ಶುಭ ಕೋರಿ ನಾನು ಎರಡು ಮಾತು ಮುಕ್ತಾಯ. ನಮಸ್ಕಾರ. How many doctors came newly? Four. ನಾಲ್ಕು ಜನ ವೈದ್ಯರಿಗೆ ಇಲ್ಲಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾನೆ. ಹಾಗೆ ಈ ಆರೋಗ್ಯ ರಕ್ಷಾ ಸಮಿತಿ ಅಂತ ಸರ್ಕಾರ ಮಾಡಿದೆ. ಈ ಆಸ್ಪತ್ರೆಯ ನಿರ್ವಹಣೆ ಟ್ರಾನ್ಸ್ಪರೆಂಟ್ ಆಗಿ ನಡಿಬೇಕು ಅಂಥೇಳಿ ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜಿಲ್ಲಾ ಆಸ್ಪತ್ರೆ, ಉಪವಿಭಾಗ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಇಲ್ಲಿಗೆ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರನ್ನು ನಾಮಕರಣ ಮಾಡಿಕೊಡುವ ಮುಖಾಂತರ ಈ ಒಂದು ಆಸ್ಪತ್ರೆಗಳ ಕಾರ್ಯಚಟುವಟಿಕೆಯನ್ನು ಇವತ್ತು ಪಾರದರ್ಶಕವಾಗಿ ನಡೀಲಿಕ್ಕೆ ಇವತ್ತು ಈ ಸಮಿತಿಗಳನ್ನು ನೇಮಕ ಮಾಡಿಕೊಟ್ಟಿದೆ. ಈಗ ನಾವು ಬಹುತೇಕ ಇಲ್ಲಿರ್ತಕ್ಕಂಥ 11 ಪ್ರಾಥಮಿಕ ಕೇಂದ್ರಕ್ಕೂ ಕೂಡ ಸದಸ್ಯರುಗಳನ್ನು ನೇಮಕ ಮಾಡಿ ದಿನೇಶ್ ಗುಂಡೂರಾವ್ ಸರ್ ಅವರು ಇದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ ವಿತ್ ಸೈನ್ ಕಾಪಿ. ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರ ಒಂದು ಇದರಲ್ಲಿ ಅನುಮೋದನೆಯೊಡನೆ. ಹಾಗೆ ಇವತ್ತು ತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಈ ಅಭಿವೃದ್ಧಿ ಕಾರ್ಯಗಳಿಗೆ ಅನೇಕ ರೀತಿಯಲ್ಲಿ ನಮಗೆ ಸಹಕಾರಿಯಾಗುತ್ತೆ. ಮಂತ್ರಿಗಳು ಕೂಡ ಮಾಡ್ತಾರೆ, ಮಂತ್ರಿಗಳ ಜೊತೆ ಹಿರಿಯ ಅಧಿಕಾರಿಗಳು ಕೂಡ ಆ ಸಂದರ್ಭದಲ್ಲಿ ನಮಗೆ ಸಹಕಾರ ನೀಡಿ ಮಾತುಗಳನ್ನ ಮಾನ್ಯ DH ಅವರು ಈಗಾಗಲೇ ಮಾತನಾಡಿ, ನಾನು ಕೂಡ ಹರ್ಷ್ ಗುಪ್ತಾ ಅವರು ನಮ್ಮ ಜಿಲ್ಲಾಧಿಕಾರಿಗಳಾಗಿದ್ದರು. ನಾನು ಒಂದು ಹೋಟೆಲ್ ಸೋತಾಗ ಅವರೇ ಜಿಲ್ಲಾಧಿಕಾರಿಗಳು. After gap of 20 years ನನ್ನ ಮತ್ತು ಅವರ ಭೇಟಿ ಆಯಿತು. ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ನೆನೆಸ್ಕೊಳ್ತಾ ಇದ್ರು, "You are gentleman politician, sir" ಅಂದರು. ಅವ್ರು ಹೇಳಿದ ಮಾತು, as a senior IAS officer, you are a gentleman politician. ಬೇರೆ ಕಡೆ ಸೋಲು ಗೆಲುವಿನಲ್ಲಿ ಗಲಾಟೆಗಳಾಗ್ತದೆ, ದೊಂಬಿಗಳಾಗ್ತದೆ. ಬಟ್ ರಿಯಲಿ ನಾನು I was surprised at you. ನೀವು ಶುಕ್ the hands, Dhruvanarayan ಅವ್ರಿಗೆ ವಿಶ್ ಮಾಡಿ ಉತ್ತಮವಾಗಿ ನೀವು ನಿರ್ವಹಣೆ ಮಾಡ್ಕೊಂಡು ಮುಂದೆ ಮುಂದುವರಿರಿ ಅಂತ ಹೇಳಿ ನೀವು ಅವರಿಗೆ ಆ ಶುಭಾಶಯ ಕೋರಿ ಹೊರಟ್ರಿ. ಅವತ್ತು ನೀವು ಏನು ಬೇಕಾದ್ರೂ ನಿಮ್ಮ ಫಾಲೋವರ್ಸ್ ಮುಖಾಂತರ ಆ ಘಟನೆಗಳನ್ನು ನಾನಾ ರೀತಿಯಲ್ಲಿ ಮಾಡಿಸ್ಬೋದಾಗಿತ್ತು, ಬಟ್ ಅದಕ್ಕೆ ನೀವು ಅವಕಾಶ ಕೊಡಲಿಲ್ಲ. So that's why I called you a gentleman politician, sir ಅಂತ ಹೇಳಿ ಅವ್ರಿಗೂ ಕೂಡ ನಾನು ಕೇಳ್ಕೊಂಡು ಬಂದಿದ್ದೇನೆ.
ಈ ರಾಜಹಂಸ ಬಸ್ ಹಾಕೊಳ್ಳಿ ಹಾಕೊಳ್ಳಿ ಸರ್ ಅಂತ ಕೇಳಿದ್ರು, ಬೆಂಗಳೂರಿನಿಂದ ಬರಲಿಕ್ಕೆ ಅಂತ. ನನಗೆ ಆಶ್ಚರ್ಯ ಆಯಿತು, why this doctors asking from Bangalore ಅಂತ. ನಾನು ಕೇಳಿದಾಗ ಕೆಲವು ಮಹಿಳಾ ಡಾಕ್ಟ್ರು, ನಾವು ದಿನ ಬೆಂಗಳೂರಿಂದ ಪ್ರಯಾಣ ಮಾಡಿ ಬರ್ತೀವಿ ಸರ್, ಇಲ್ಲಿ ನಮಗೆ ವಾಸ್ತವ್ಯಕ್ಕೆ ಇಲ್ಲಿ ಅನುಕೂಲ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಹಾಗಾಗಿ ಇಲಾಖೆ ಆ ವಿಚಾರದಲ್ಲಿ ಗಂಭೀರವಾಗಿ ಚಿಂತನೆ ಮಾಡಿ ಈ ನೀರಿನ ವ್ಯವಸ್ಥೆ, ಶುದ್ಧ ನೀರಿನ ವ್ಯವಸ್ಥೆ ಜೊತೆಗೆ ಎಲ್ಲ ವೈದ್ಯರಿಗೆ, ದಾದಿಯರಿಗೆ, ಇಲ್ಲಿಗೆ ಸಿಬ್ಬಂದಿ ವರ್ಗದವರಿಗೆ ಇಲ್ಲಿ ವಸತಿ ಸೌಕರ್ಯವನ್ನು ಕೂಡ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಬಡ್ಜೆಟ್ನಲ್ಲಿ ಅನುಮೋದನೆ ಮಾಡಿ ಇವತ್ತು ಟೆಂಡರ್ ಕೂಡ ಆಗಿ ಅದು ಈಗ ಸುಮಾರು 65 ಲಕ್ಷ ರೂಪಾಯಿಗಳಲ್ಲಿ ಗುತ್ತಿಗೆದಾರರಂಥ ವಿಶ್ವನಾಥ್ ಗೌಡ ಅನ್ನೋರಿಗೆ ಅಫಿಷಿಯಲಿ ಟೆಂಡರ್ ಆಗಿದೆ. ಟೆಂಡರ್ ಪಾಲಿಸಿ ಪ್ರಕಾರ it should be completed within 6 months ಅಂತಕ್ಕಂಥದ್ದು ಅಗ್ರಿಮೆಂಟ್ ಆಗಿದೆ. ಇದು ಉತ್ತಮ ಗುಣಮಟ್ಟದ ಕಟ್ಟಡ ನಿರ್ಮಾಣ ಆಗಲಿ. ಸುಮಾರು ಎಷ್ಟು ವರ್ಷ ಬಾಳ್ಬೋದು? ಹಿಂದೆ ಎಲ್ಲ 100 ವರ್ಷ ಅಂತಿದ್ರು, ಈಗ ಎಷ್ಟು ವರ್ಷ ಬಾಳ್ಬೋದು? 100 ಇಯರ್ಸ್. ಈಗಲೂ 100 years. Then I appreciate. With fully equipped equipments, movable ವೆಹಿಕಲಲ್ಲಿ ಸುಮಾರು 500 ಜನ ಅಂತ ಕಾಣುತ್ತೆ ಅಂದಾಜು, ಫ್ರಮ್ 300 ಅಬೋ. ಅವ್ರನ್ನೆಲ್ಲರನ್ನೂ ಕೂಡ ಉಚಿತ ತಪಾಸಣೆಗಾಗಿ ಅವರಿಗೆ ಮೈಸೂರು, ಬೆಂಗಳೂರಿನ ಉತ್ತಮ ಆಸ್ಪತ್ರೆಗಳಲ್ಲಿ ಅವರಿಗೆ ಉಚಿತ ಆರೋಗ್ಯ ತಪಾಸಣೆ ಮಾಡುವಂಥದ್ದಕ್ಕೆ ಈ ಒಂದು ಆರೋಗ್ಯ ಮೇಳ ಸಹಕಾರಿಯಾಗಿದೆ. ಹಾಗಾಗಿ ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಅವರಿಗೆ, ನಮ್ಮ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ ಜಿಲ್ಲೆಯ ಆರೋಗ್ಯ ಅಧಿಕಾರಿಗಳು, ರಾಜ್ಯದ ಆಯುಕ್ತರಾಗಿದ್ದಂಥ ರಂದೀಪ್ ರವರು, ಆರೋಗ್ಯ ಇಲಾಖೆ ಆಯುಕ್ತ ಇಲ್ಲಿವರೆಗೂ ಆಗಿದ್ರು, ಮೊನ್ನೆ ಮೊನ್ನೆವರೆಗೂ ಆಗಿದ್ರು, ಅವರಿಗೆ ನಾನು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕಲ್ಲಿ ಆರೋಗ್ಯ ಮೇಳ ಮಾಡಬೇಕು, ಮಾಡೋದಿದ್ರೆ ಕೊಳ್ಳೇಗಾಲ ಮಾದರಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಉದಾಹರಣೆ ಇಟ್ಕೊಂಡು ಮಾತಾಡ್ತೀವಿ ಅಂತ ಹೇಳಿ ಹರ್ಷ್ ಗುಪ್ತಾ ಅವರು, Principal Secretary to Health Department, ಅವ್ರನ್ನ ನಾನು ಯಾವುದೋ ಸಂದರ್ಭದಲ್ಲಿ ಭೇಟಿ ಮಾಡಲಿಕ್ಕೆ ಹೋಗಿದ್ದೆ. ಡೇ ಟು ಡೇ ಅವರು ಡಯಾಲಿಸಿಸ್ ಬರ್ತಾರೆ. ಪ್ರತಿದಿನ ಅವ್ರು ಡಯಾಲಿಸಿಸ್ ಪೇಷಂಟ್ ಆಗಿ ಅವರು ದೂರು ಕೊಡ್ತಾ ಇದ್ರು, ಸರ್ ಇಂಥ ಸೌಕರ್ಯಗಳಿಲ್ಲ, ಇಲ್ಲಿ ಸಮಸ್ಯೆಗಳು ಜಾಸ್ತಿ, ಸಿಬ್ಬಂದಿಗಳಿಗೆ ಸಂಬಳ ಇಲ್ಲ ಅಂತ ಅವ್ರು ಸ್ಟ್ರೈಕ್ ಹೋಯ್ತು ಅಂತ ಹೇಳ್ತಾ ಇದ್ರು. ಆರೋಗ್ಯ ರಕ್ಷಣಾ ಸಮಿತಿಯ ಸದಸ್ಯನಾಗಿ ಮೊದಲನೇದಾಗಿ ಈ ಆಸ್ಪತ್ರೆಗೆ ಅವ್ರನ್ನೇ ಮಾಡಿಬಿಟ್ಟಿದ್ದೀನಿ, ಕುಮಾರಸ್ವಾಮಿ ಬಿನ್ ಸಣ್ಣಯ್ಯ ಕೊಳ್ಳೇಗಾಲ.
ಇನ್ನೂ ಅನೇಕ ಪ್ರಮುಖರಿಗೆ ಅವಕಾಶ ಕೊಟ್ಟಿದ್ದೀನಿ. ಅದು ಆರೋಗ್ಯ ರಕ್ಷಣಾ ಸಮಿತಿಯ ಪ್ರಥಮ ಸಭೆ ಇನ್ನೂ ಮಾಡಿಲ್ಲ. ಡಾಕ್ಟರ್ ಚಿದಂಬರಂ ಅವರು, ನಮ್ಮ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು. I should really appreciate our doctor. ಯಾಕಂದರೆ ರಾಜ್ಯದಲ್ಲಿ ಆರೋಗ್ಯ ಸಚಿವರು ಆರೋಗ್ಯ ಮೇಳ ಮಾಡಬೇಕು ಅಂದಾಗ ಅದೇನೋ ಗೊತ್ತಿಲ್ಲ ನನಗೆ, ಕೊಳ್ಳೇಗಾಲನೇ ಆಯ್ಕೆ ಮಾಡಿದ್ರು ಮಾನ್ಯ ದಿನೇಶ್ ಗುಂಡೂರಾವ್ ಸಚಿವರು. ಎಲ್ಲರೂ ಕೂಡ ಬಹಳ ತಪ್ಪು ಕಲ್ಪನೆ ಇತ್ತು, ಇದೆಲ್ಲ ಕೇವಲ ಕಣ್ಣೊರ್ಸಕ್ಕೆ ಮಾಡ್ತಕ್ಕಂಥ ಮೇಳಗಳು ಅಂತೇಳಿ. ಆದರೆ ಆ ಆರೋಗ್ಯ ಮೇಳ ಅಷ್ಟೊಂದು ರಾಜ್ಯ ಮಟ್ಟದಲ್ಲಿ ಇವತ್ತು ಇಲ್ಲಿ ಬಹಳ ಕೇವಲ ಕೆಲವೇ ಮಿಷನ್ಗಳಿದ್ದು, 50ರ ದಶಕದ ನಂತರ ಹಂತ ಹಂತವಾಗಿ ವರ್ಷಾನುವರ್ಷ ಈ ಆಸ್ಪತ್ರೆ ತಾಲೂಕಾಗಿದ್ದ ಉಪವಿಭಾಗ ಕೇಂದ್ರವಾಗಿ, ಉಪವಿಭಾಗದ ಆಸ್ಪತ್ರೆಯಾಗಿ ಇವತ್ತು ಹೊರಹೊಮ್ಮಿದೆ ಅಂತೇಳಿ ನಾನು ಭಾವಿಸ್ತೀನಿ.